ಬಿಗ್ ಬಾಸ್ ಮನೆಯಲ್ಲಿ ಬಂಗಾರದ ಮನುಷ್ಯ ಎನಿಸಿಕೊಂಡ ಹಳ್ಳಿ ಹಕ್ಕಿ ಹನುಮಂತ. ಹೌದು ಸ್ನೇಹಿತರೆ, Hanumantha Lamani Bigg Boss Kannada season ಹನ್ನೊಂದರಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿ ನೀಡಿದ ಹನುಮಂತು ಈಗ ಎಲ್ಲರ ನೆಚ್ಚಿನ ಸ್ಪರ್ಧಿಯಾಗುವತ್ತ ದಾಪುಗಾಲಿಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಜಗಳ ಆಡುವ ರೀತಿ ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಸದಸ್ಯರ ನಡುವೆ ಸಾಕಷ್ಟು ಜಗಳಗಳು ನಡೆದಿವೆ. ಆದರೆ ಹನುಮಂತು ಯಾವುದೇ ಕಿರಿಕಿಗೆ ಆಸ್ಪದ ನೀಡಿಲ್ಲ ಅನ್ನೋದು ವಿಶೇಷ. ಫೇಕ್. ಆರಂಭದಲ್ಲಿ ಹನುಮಂತ ಅವರ ಆಟದ ವೈಖರಿ, ಅವರು ನಡೆದುಕೊಳ್ಳುವ ರೀತಿಯಲ್ಲಿ ಫೇಕ್ ಎಂದು ಅಪಹಾಸ್ಯ ಮಾಡಲಾಗ್ತಿತ್ತು. ಆದರೆ ಬಿಗ್ ಬಾಸ್ ಮನೆಯಿಂದ ಹೊರಬಂದಿರುವ ಸದಸ್ಯರೇ ಹನುಮಂತು ಫೇಕ್ ಅಲ್ಲ ಅಂತ ಹೇಳೋದು ವಿಶೇಷ. ಗೋಲ್ಡನ್ ಸ್ಟಾರ್. ಈಚೆಗೆ ಬಿಗ್ ಬಾಸ್ ಮನೆಯಲ್ಲಿ ಗೋಲ್ಡನ್ ಸ್ಟಾರ್ ಮತ್ತು ಬ್ಲಾಕ್ ಬಾಸ್ಟರ್ ಸ್ಟಾರ್ಗಳನ್ನ ಸುದೀಪ್ ನೀಡಿದ್ರು. ಇವುಗಳನ್ನ ಹಂಚಲು ಸ್ಪರ್ಧಿಗಳಿಗೆ ಹೇಳಿದ್ರು. ಹೆಚ್ಚು ಮತಗಳು. ಮನೆಯಲ್ಲಿ ಆಗ ಒಟ್ಟು ಹತ್ತು ಮಂದಿ ಇದ್ರು. ಅದರಲ್ಲಿ ನಾಲ್ವರು ಹನುಮಂತುಗೆ ಗೋಲ್ಡನ್ ಸ್ಟಾರ್ ನೀಡಿದ್ರೆ ಮೂವರು ಧನ್ರಾಜ್ಗೆ ನೀಡಿದ್ರು. ಮಂಜು, ರಜತ್, ತ್ರಿವಿಕ್ರಮ್ಗೆ ತಲಾ ಒಂದೊಂದು ಸ್ಟಾರ್ ಸಿಕ್ಕಿದ್ವು. ಕೊಟ್ಟಿದ್ದು ಯಾರು? ಹನುಮಂತುಗೆ ಈ ಗೋಲ್ಡನ್ ಸ್ಟಾರ್ಗಳನ್ನ ಉಗ್ರಂ ಮಂಜು, ಧನ್ರಾಜ್ ಆಚಾರ್, ರಜತ್, ಐಶ್ವರ್ಯ ಸಿಂಧೋಗಿ ಅವರು ನೀಡಿದ್ರು. ಕಷ್ಟ. ಹನುಮಂತು ತರ ಇರೋದು ತುಂಬಾನೇ ಕಷ್ಟಕರ. ಎಲ್ಲ ಗೊತ್ತಿದ್ದು ಸೈಲೆಂಟ್ ಆಗಿ ಇರ್ತಾನೆ. ಕೆಲವೊಂದು ಕಡೆ ಮಾತ್ರ ಮಾತಾಡ್ತಾನೆ, ಕೆಲವು ಕಡೆ ಗೊತ್ತಿದ್ದು ಸುಮ್ಮನೆ ಇರ್ತಾನೆ. ತಪ್ಪಿದ್ರೆ ಅದನ್ನ ಒಪ್ಕೋತಾನೆ. ಈ ರೀತಿ ಇರೋದು ತುಂಬಾ ಕಡಿಮೆ ಜನ ಅಂತ ರಜತ್ ಅವರು ಅವ್ರನ್ನ ಹೊಗಳಿದ್ದಾರೆ. ಚೇಂಜ್ ಆಗಿಲ್ಲ. ಹನುಮಂತು ಬಂದ ದಿನದಿಂದ ಇವತ್ತಿನವರೆಗೂ ಹಾಗೆ ಇದ್ದಾರೆ. ಅವರು ಬದಲಾಗಿಲ್ಲ. ಅವರು ನ್ಯಾಯ ಕೊಡುವಂತಹ ರೀತಿ ನನಗೆ ತುಂಬಾ ಇಷ್ಟ ಆಯಿತು ಅಂತ ಮೆಚ್ಚಿಕೊಂಡಿದ್ದಾರೆ ಐಶ್ವರ್ಯ ಸಿಂಧೋಗಿ ಅವರು. ಪ್ರಾಮಾಣಿಕತೆ. ಹನುಮಂತು ಅವರು ನಮ್ಮ ಟಾಸ್ಕ್ ವಿಚಾರದಲ್ಲಿ ಮಾತನಾಡುತ್ತಾ, ನಾನು ನೀವು ತೊಟ್ಟ ಯೂನಿಫಾರ್ಮ್ಗೆ ಗೌರವ ಕೊಟ್ಟೆ ಅಂದ್ರು. ಅವರಲ್ಲಿ ಪ್ರಾಮಾಣಿಕತೆ ಇದೆ ಅಂತ ಧನ್ರಾಜ್ ಅವರು ತಿಳಿಸಿದ್ದಾರೆ. ಬಂಗಾರದ ಮನುಷ್ಯ. ಮನೆಯ ಸದಸ್ಯರಿಂದ ಹೆಚ್ಚು ಗೋಲ್ಡನ್ ಸ್ಟಾರ್ಗಳನ್ನ ಪಡೆಯುವ ಮೂಲಕ ಈ ಬಾರಿಯ ಬಿಗ್ ಬಾಸ್ ಮನೆಯಲ್ಲಿ ಹನುಮಂತು ಅಕ್ಷರಶಃ ಬಂಗಾರದ ಮನುಷ್ಯ ಅನ್ಸ್ಕೊಂಡಿದ್ದಾರೆ. ಹೀಗೆ ಇನ್ನಷ್ಟು ತಾಜಾ ಸುದ್ದಿಗಾಗಿ ನನ್ನ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ.